ನಮಃ. ಹರಿ ಓಂ. ಪೂಜ್ಯರ ಚರಣಾರವಿಂದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳು. ತಾವು ಚಿದಂಬರ ವಂಶಭೂಷಣರು, ಚಿದಂಬರ ವಂಶದಲ್ಲಿ ಜನ್ಮ ತಾಳಿದ ತಮಗೆ ನಮ್ಮ ಎಲ್ಲ ಭಕ್ತ ಕೋಟಿಯ ಪರವಾಗಿ ದೀರ್ಘದಂಡ ಪ್ರಣಾಮಗಳು. ಗುರುಗಳೇ, ತಮಗೆ ಈ ಇಂಡಿಯ ಸಂಪ್ರದಾಯ, ತಾವು ಗೃಹಸ್ಥರು, ಜೊತೆಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ತಾವು ಉದ್ಯೋಗ ಸಂಪಾದಿಸಿದ್ರಿ, ಉದ್ಯೋಗ ಮಾಡ್ತಾ ಇದ್ರಿ. ಆ ಉದ್ಯೋಗವನ್ನು ಸ್ವಯಂ ಪ್ರೇರಣೆಯಿಂದ ನಿವೃತ್ತಿ ಹೊಂದಿ ಈ ಒಂದು ದಿಂಡಿ ಸಂಪ್ರದಾಯಕ್ಕೆ ಬಂದಿರಿ. ಈ ದಿಂಡಿ ಸಂಪ್ರದಾಯ ತಮಗೆ ಯಾವ ರೀತಿ ಪ್ರೇರಣೆಯನ್ನು ಕೊಡ್ತು, ತಾವು ಇದಕ್ಕೆ ಬರಲಿಕ್ಕೆ ಕಾರಣ ಏನು ಮತ್ತು ಇದರಿಂದ ತಮ್ಮ ಮನಸ್ಸಿನ ಮೇಲೆ ಆದಂಥ ಪರಿಣಾಮದ ಬಗ್ಗೆ ನಾಲ್ಕು ಮಾತುಗಳನ್ನು ತಿಳಿಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ.
ಸದ್ಗುರುಭ್ಯೋ ನಮಃ. ಈಗಾಗಲೇ ತಾವು ಹೇಳಿದಂತೆ ಚಿದಂಬರ ಮಹಾಸ್ವಾಮಿಯ ವಂಶದಲ್ಲಿ ಜನಿಸಿದರು. ಆ ಚಿದಂಬರ ಮಹಾಸ್ವಾಮಿಯ ದಾಸಾನುದಾಸನಾಗಿ ಅವರ ಸೇವೆಯಲ್ಲಿ ನಿರಂತರವಾಗಿರಬೇಕಂತ ನಮ್ಮದು ಇಚ್ಛಾದ. ಪ್ರಪ್ರಥಮವಾಗಿ 1996ನೇ ಇಸ್ವಿಯಲ್ಲಿ ಶಿವರಾತ್ರಿ ನಿಮಿತ್ತವಾಗಿ ನಾವು ಹಲವಾರು ಜನ ರಾಯಚೂರಿನಿಂದ ಬಾಬಳಗಾಂವಕ್ಕೆ ಹೋಗಿದ್ವಿ. ಅಂತಹ ಒಂದು ಸಂದರ್ಭದಲ್ಲಿ ನಮ್ಮದು ಪ್ರಪ್ರಥಮ ಭೇಟಿ ಸುರೇಶ್ ಮಹಾರಾಜರ ಜೊತೆಗೆ ಆಯಿತು. ಅವ್ರು ಯಾರಂತ ನಮ್ಗೆ ಗೊತ್ತಿದ್ದಿಲ್ಲ, ನಾವು ಯಾರಂತ ಅವ್ರಿಗೆ ಗೊತ್ತಿದ್ದಿಲ್ಲ. ಅವರು ಪ್ರತಿ ವರ್ಷ ಶಿವರಾತ್ರಿಯನ್ನು ತಮ್ಮ ಊರಾದ ಕನವಳ್ಳಿ ಪರಮೇಶ್ವರನ ಸನ್ನಿಧಾನದಲ್ಲೇ ಮಾಡ್ತಿದ್ರು. ಆದರೆ ಆ ವರ್ಷ ಅವ್ರಿಗೆ ಅಲ್ಲೇ ಇರಬೇಕು ಶಿವರಾತ್ರಿಗೆ ಅಂತ ಪ್ರೇರಣೆ ಆಯಿತು. ಆ ಮುಖಾಂತರವಾಗಿ ನಮ್ಮದು ಅವ್ರದ್ದು ಭೇಟಿ ಆಯಿತು. ಅಲ್ಲಿ ಅವರು ಮಹಾದ್ವಾರದ ಮುಂದೆ ಕೂತ್ಕೊಂಡು ನಮಗೊಂದು ಅರ್ಧ ಗಂಟೆ ನಮ್ಮ ಮನ ಪರಿವರ್ತನೆ ಆಗುವಂತೆ ಆಯಾ ಕ್ಷೇತ್ರ ಕೆಂಗೇರಿ ಮುರುಗೋಳದ ಬಗ್ಗೆ ಆಯಿತು, ಭಕ್ತಿ ಮಾರ್ಗದ ಬಗ್ಗೆ ಹೇಳಿದಾಗ ನಾವೆಲ್ಲರೂ ಅದರಿಂದ ಪ್ರಭಾವಿಗಳಾಗಿ ಮನಸ್ಸು ಪರಿವರ್ತನೆ ಆಯಿತು. ಮುಂದೆ ಅವರೊಂದು ಪ್ರೇರಣೆಯಿಂದ ಏನೆಲ್ಲ ದಿಂಡಿಗಳು ಕ್ಷೇತ್ರಕ್ಕೆ, ಮುರುಗೋಡು ಕ್ಷೇತ್ರಕ್ಕೆ ಹೋಗ್ತಾವ, ನಾವು ಪಾದಯಾತ್ರೆ ಹೋಗ್ಬೇಕಂತ ಹೇಳಿ ರಾಯಚೂರಿನಿಂದ ಪ್ರಥಮವಾಗಿ 3 ಜನ ಪಾದಯಾತ್ರೆ ಶುರು ಮಾಡಿದ್ವಿ. ಅದು ಮಹಾರಾಜರಿಗೆ ತಿಳಿಸಲಾಗಿ ಅವರೊಂದು ವಿಶೇಷವಾದ ಬೆಂಗಳೂರಿನಿಂದ ವಿಶೇಷವಾದ ಒಂದು ವೀಣಾ ತಂದು ನಮ್ಮ ಪ್ರದಾನ ಮಾಡಿದರು ರಾಯಚೂರು ದಿಂಡಿಗೆ.
ಆ ಮುಖಾಂತರವಾಗಿ ಇದು ಒಂದು ದೇಹದಂಡನ ಮಾರ್ಗದ ದಿಂಡಿ ಮಾರ್ಗ. ಇದ್ರೊಳಗೆ ನಾವು ಏನೇ ಇದ್ದರೂ ಹೊರಗಿನ ಜಗತ್ತಿನೊಳಗೆ ಇಲ್ಲಿ ದಿಂಡಿಗೆ ಬಂದಾಗ ಎಲ್ಲರೂ ಸಾಮಾನ್ಯರೊಳಗೆ ಸಾಮಾನ್ಯರಂತೆ ನಮ್ಮೇನು ಅವಗುಣಗಳವ ಅವು ಧ್ವಂಸ ಆಗ್ತಾವ. ಈ ನವಯುವಕರದ್ದು ಕೇಳಿದ್ರೆ ನೀವು ಅವಾಗ ಅಂದ್ರೆ ಅವರಿಗೆ ಇದೊಂದು ಸನ್ಮಾರ್ಗಕ್ಕೆ ಹಚ್ತದ. ಇಲ್ಲಿ ನೀವು ಯಾವುದೇ ಕಲ್ಲು ಮುಳ್ಳು ರಸ್ತೆ ಯಾವುದೂ ನೋಡೋಂಗಿಲ್ಲ. ಎಲ್ಲಿ ಜಾಗ ಸಿಗ್ತದೆ ಅಲ್ಲಿ ವಿಶ್ರಾಂತಿ ಮಾಡ್ತೀವಿ, ಎಲ್ಲಿ ಜಾಗ ಸಿಗ್ತದೆ ಅಲ್ಲಿ ಹೋಗ್ತೀವಿ. ಇದೊಂದು ಬಹಳ ಸಾಧನಾ ಮಾರ್ಗಕ್ಕೆ ಹಿಂದೆ ರಾಜಾರಾಮ್ ಮಹಾರಾಜರು, ಅವರ ಪೂರ್ವಿ ಅವತಾರವಾದಂತಹ ನಾಮದೇವ್, ತುಕಾರಾಮ್ ಇವರೆಲ್ಲ ಈ ಒಂದು ಸಂತ ಸಂಪ್ರದಾಯವನ್ನು ಹಾಕಿಕೊಟ್ಟಿದ್ದಾರೆ. ಅದೆಲ್ಲ ನಮಗದು ಪ್ರೇರಣೆಯಾಗಿ ಈ ಒಂದು ದಿಂಡಿ ಬರಬೇಕಂತ ಇಚ್ಛೆ ಆಗಿ ಆ ಒಂದು ಪಾದಯಾತ್ರದಲ್ಲಿ ನಾವು ಭಾಗಿಯಾಗಿದ್ದೇವೆ.
ತಾವು ಈ ದಿಂಡಿ ಯಾತ್ರೆಯಲ್ಲಿದ್ದಾಗ ಮತ್ತು ಮನೆಯಲ್ಲಿ ಪಾರ್ಥಿವೇಶ್ವರ ಪೂಜೆಯನ್ನು ನಾವು ಪ್ರತಿದಿನ ಪ್ರಾತಃ ಕಾಲದಲ್ಲಿ ಎದ್ದು ಮಾಡಿ ಅದರ ತೀರ್ಥ ತಗೊಳ್ದನೆ, ಸ್ವೀಕಾರ ಮಾಡ್ದೇ ತಮ್ಮ ಯಾವುದು ದೈನಂದಿನ ಕಾರ್ಯಕ್ರಮ ನಡೆಯೋದಿಲ್ಲ. ಈ ಪಾರ್ಥಿವೇಶ್ವರ ಉಪದೇಶವನ್ನು ನಾವು ನಮ್ಮ ಹುಬ್ಬಳ್ಳಿ ಧಾರವಾಡ ಭಾಗದಲ್ಲಿ ಮಾತಾಡೋ ದೇವರು ಅಂತ ಕರಿತಿದ್ವಿ ಅವರನ್ನು. ಮಾರ್ತಾಂಡ ದೀಕ್ಷಿತರು, ಅರವಿಂದಪ್ಪನವರು ಅಂತ ನಾವು ಹೇಳ್ತೇವೆ. ರಾಷ್ಟ್ರ ಪ್ರಶಸ್ತಿ ವಿಜೇತರವರು, ಘನ ವಿದ್ವಾಂಸರು, ಜೊತೆಗೆ ಚಿದಂಬರ ವಂಶಭೂಷಣರವರು. ಅವರಿಂದ ತಮಗೆ ಇದು ಉಪದೇಶ ಆಯಿತು ಅಂತ ನಾನು ಕೇಳಿದೆ. ಈ ಉಪದೇಶಕ್ಕೆ ತಮಗೆ ಪ್ರೇರಣೆ ಹೇಗಾಯಿತು, ಅಥವಾ ಆ ಅಪ್ಪನವರ ಜೊತೆಗೆ ತಮ್ಮ ಒಡನಾಟ ಹೇಗಿತ್ತು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಕೇಳ್ತೀನಿ.
ಈ ಪಾರ್ಥೇಶ್ವರ ಪೂಜೆ ಅದ್ರ ಬಗ್ಗೆ ನಮಗೆ ಮೊದಲು ಕಲ್ಪನೆಯೇ ಇರಲಿಲ್ಲ. ಯಾವಾಗ ಸುರೇಶ್ ಮಹಾರಾಜರದು ಭೇಟಿ ಆಯಿತು, ಅವರು ಯಾರೇ ದೀಕ್ಷಿತ್ ಮಂತಂದವರು ಇರಲಿ ಅವರ ಕೈಯಲ್ಲೇ ಇಟ್ಟು ಪಾರ್ಥೇಶ್ವರ ಪೂಜೆ ಮಾಡ್ತಿದ್ರು. ಈ ಪ್ರಕಾರವಾಗಿ ಒಂದು ಬಾರಿ ನಾನು ಕನ್ವಳ್ಳಿಗೆ ಶಂಕರ ದೀಕ್ಷಿತ್ ಗುರು ಮಹಾರಾಜರ ಆರಾಧನಾ ಮಹೋತ್ಸವಕ್ಕೆ ಹೋದಾಗ ಮತ್ತು ಹಲವಾರು ಬಾರಿ ಅವರ ಉಪಸ್ಥಿತಿಯಲ್ಲಿ ಪಾರ್ಥೇಶ್ವರ ಪೂಜೆ ನನ್ನ ಕೈಯಲ್ಲಿ ಇಟ್ಟು ಮಾಡಿದಾಗ ನನಗದು ಬಹಳ ಪ್ರಭಾವ ಬೀರಿತು ಮತ್ತು ಪ್ರೇರಣೆ ಆಯಿತು. ನಾನು ಇದನ್ನು ಈ ಒಂದು ಸಾಧನೆಯನ್ನು ಮಾಡಬೇಕು, ಯಾಕಂದ್ರೆ ಇದು ಚಿದಂಬರ ಮಹಾಸ್ವಾಮಿಯ ವಂಶ ಪಾರಂಪರ್ಯವಾಗಿ ಬಂದಂತಹ ಸಾಧನದ ಅಂಥೇಳಿ ಆ ಪ್ರೇರಣೆ ಆದಾಗ ಆಗ ನಮ್ಮ ದೀಕ್ಷಿತ ವಂಶಜೀಯರೇ ಆದಂತಹ ಮಾರ್ಥಾಂಡ ದೀಕ್ಷಿತರು ಬಡ್ಲಿ ಗುರು ಮಹಾರಾಜರು ಅರವಿಂದಪ್ಪನವರು ಇದನ್ನು ಮಾಡ್ತಾರ ಅಂತ ಗೊತ್ತಾಯಿತು. ಗೊತ್ತಾದ ಮೇಲೆ ಅವ್ರದ್ದು ನಮ್ಮದು ಅವಾಗವಾಗ ಕೆಂಗೇರಿಯಲ್ಲಿ ಹುಬ್ಬಳ್ಳಿಯಲ್ಲಿ ಅವರ ಜೊತೆ ಭೇಟಿ ಆಗ್ತಿತ್ತು. ಒಂದು ಅವರಿಗೆ ವಿನಂತಿ ಮಾಡಲಿಕ್ಕಾಗಿ ಅವರು ಬಹಳಷ್ಟು ಸಮಯ ತಗೊಳ್ತಿದ್ರು. ಇಲ್ಲ, ಮುಂದೆ ಮಾಡೋಣ, ಆಮೇಲೆ ಮಾಡೋಣ ಅಂತ ಹೇಳಿ. ಹೀಗಾಗಿ ಹಲವಾರು ತಿಂಗಳುಗಳು, ಒಂದೆರಡು ವರ್ಷಗಳಾದಮೇಲೆ ಒಂದು ಬಾರಿ ಅವರಿಗೆ ಫೋನ್ನ ಸಂಪರ್ಕ ಮಾಡ್ತಿದ್ದೆ ನಾನು ರಾಯಚೂರಿಂದ. ಒಂದು ಬಾರಿ ಈಗ ಬಂದ್ಬಿಡಪ್ಪ ನೀನು ಇಮಿಡಿಯೇಟ್ ಅಂತ ಹೇಳಿದರು. ದೃಷ್ಟಾಂತ ಮುಖಾಂತರ ನಮಗೆ ಅವರು ಆದೇಶ ಕೊಟ್ಟರು, ಪ್ರೇರಣೆ ಕೊಟ್ಟರು. ನೌಕರಿ ಇರ್ತದ, ಮತ್ತು ಹೆಂಗೆ ಇದು ಸಾಧನೆ ಆಗ್ತದ, ಇಲ್ಲ ನಿನ್ನ ಕಡೆಯಿಂದ ಇದು ಸಾಧ್ಯ ಆಗ್ತದ ಮಾಡು ಅಂತ ಹೇಳಿ ಪ್ರೇರಣೆ ಮಾಡಿ ಒಂದು ದಿವಸ ಅಲ್ಲೇ ಅವರ ಹುಬ್ಬಳ್ಳಿಯ ವಿದ್ಯಾನಗರ ನಿವಾಸದಲ್ಲಿ ಗುರು ಮಹಾರಾಜರು ನಮ್ಮನ್ನು ಉದ್ಧಾರ ಮಾಡಲಿಕ್ಕೆ ಈ ಒಂದು ಸಾಧನೆಯ ಅನುಗ್ರಹ ನಮಗೆ ಮಾಡಿದರು. ಆವಾಗಿನಿಂದ ಇದು ನಿರಂತರವಾಗಿ ನಿರಂತರವಾಗಿ ಸುಮಾರು 27-28 ವರ್ಷಗಳ ಪರ್ಯಂತವಾಗಿ ಮಹಾಸ್ವಾಮಿ ಗುರು ಮಹಾರಾಜರು ಇದನ್ನು ನಿರ್ವಿಘ್ನವಾಗಿ ನಮ್ಮಿಂದ ನಡೆಸಿಕೊಂಡು ಬಂದಿದ್ದಾರೆ.
ಶ್ರೀ ಕ್ಷೇತ್ರ ಕರ್ಕಿಹಳ್ಳಿಯ ಚಿದಂಬರ ವಂಶಸ್ಥರಾದಂಥ ಸನ್ಮಾನ್ಯ ಪೂಜ್ಯ ಗಂಗಾಧರ ದೀಕ್ಷಿತರ ಪುತ್ರರಾದಂಥ ತಾವು ಮೂರು ಜನ ಪುತ್ರರು ಅವು ಗಂಗಾಧರ ದೀಕ್ಷಿತರಿಗೆ. ಪ್ರಥಮ ಆದಂಥವರು ಪರಮಪೂಜ್ಯ ಗುರು ಚಿದಂಬರ ದೀಕ್ಷಿತರು, ದ್ವಿತೀಯ ಪರಮಪೂಜ್ಯ ಮಲ್ಹಾರ್ ದೀಕ್ಷಿತರು, ಮೂರನೇದವರು ತಾವು ನೀಲಕಂಠ ದೀಕ್ಷಿತರು ಅಂತ. ನೀವು ಮೂರೂ ಜನ ಚಿದಂಬರ ವಂಶಸ್ಥರೇ ಆಗಿದ್ರೂ ಸಹಿತ ಚಿದಂಬರ ವಂಶದಲ್ಲಿ ಇದ್ದಂಥ ತಾವು ಮಹಾಸ್ವಾಮಿಯ ಒಂದು ಸಾಹಿತ್ಯದ ಬಗ್ಗೆ, ಚಿದಂಬರ ನಾಮಸ್ಮರಣೆಯ ಬಗ್ಗೆ ಅಖಂಡವಾಗಿ ಮೂರೂ ದಿಂಡಿಯಲ್ಲಿ ತಾವು ಪಾಲ್ಗೊಂಡು ಜನರನ್ನು ಉದ್ಧಾರ ಮಾಡ್ತಾ ಬಂದಿದ್ದೀರಿ. ಆ ಮೂರು ದಿಂಡಿಗಳು ವೈಭವ, ಒಂದು ರಾಯಚೂರು ದಿಂಡಿ, ಇನ್ನೊಂದು ನಾನು ಆಗಲೇ ಹೇಳಿದ ಹಾಗೆ ಶ್ರೀ ಕ್ಷೇತ್ರ ಕನವಳ್ಳಿಯಿಂದ ಶ್ರೀ ಕ್ಷೇತ್ರ ಕೆಂಗೇರಿ ಮುರುಗೋಡಕ್ಕೆ ಬರುವಂಥ ಶೇಷಾಚಲ ದಿಂಡಿ, ಇದು ಮೂರನೇದ್ದು ಚಿದಂಬರ ದಿಂಡಿ ಶ್ರೀ ಕ್ಷೇತ್ರ ಕರ್ಕಿಹಳ್ಳಿಯಿಂದ ಶ್ರೀ ಕ್ಷೇತ್ರ ಕನವಳ್ಳಿ ಕೆಂಗೇರಿ ಮುರುಗೋಡಕ್ಕೆ ಹೋಗುವಂಥದ್ದು. ಹೀಗೆ ಮೂರೂ ಜನ ತಾವು ಮೂರು ದಿಂಡಿಯಲ್ಲಿ ಪಾಲ್ಗೊಂಡು ಜನರನ್ನು ಉದ್ಧಾರ ಮಾಡ್ತಾ ಇದ್ದೀರಿ. ಇದರ ಬಗ್ಗೆ ತಮ್ಮ ಅಭಿಪ್ರಾಯನ ಹೇಳಬೇಕು.
ರಾಯಚೂರು ದಿಂಡಿ ಪ್ರಾರಂಭವಾದ ಮೇಲೆ 3 ವರ್ಷ ನಂತರ 99ನೇ ಇಸ್ವಿಯಲ್ಲಿ ಕೋಟೀಶ್ವರದಲ್ಲಿ ಭಾಗಿಯಾಗುವ ಭಾಗ್ಯ ಸಿಕ್ತು ನಮಗೆ. ಆ ಕೋಟೀಶ್ವರ ಕನ್ವಳ್ಳಿಯಲ್ಲಿ ಆದ ನಂತರ ನಾವು ಮತ್ತು ಸುರೇಶ್ ಮಹಾರಾಜರು ಕರ್ಕಿಹಳ್ಳಿಯಲ್ಲಿ ಶ್ರಾವಣಮಾಸದಲ್ಲಿ ಸೇರಿರ್ತೀವಿ. ಆವಾಗ ಅದೊಂದು ವಿಚಾರ ಉದ್ಭವ ಆಗ್ತದೆ, ನೀವು ರಾಯಚೂರಿಂದ ಕರ್ಕಿಹಳ್ಳಿ ದಿಂಡಿಗೆ ಬರ್ರಿ, ಕರ್ಕಿಹಳ್ಳಿಗೆ ಬರ್ರಿ, ನಾನು ಕನ್ವಳ್ಳಿಯಿಂದ ಕರ್ಕಿಹಳ್ಳಿಗೆ ಬರ್ತೀನಿ, ಇಬ್ಬರೂ ಕೂಡಿ ಒಂದು ಹೊಸ ದಿಂಡಿ ಪ್ರಾರಂಭ ಮಾಡೋಣ ಅಂತ ಒಂದು ಲಿಖಿತ ಪತ್ರವನ್ನು ಅವ್ರು ನಮ್ಗೆ ಬರೆದಿರ್ತಾರೆ. ಆ ಪ್ರಕಾರವಾಗಿ ಚಿದಂಬರ ಮಹಾಸ್ವಾಮಿ ನೀವೆಲ್ಲ ಅವರಿ ಮಾಜಿ ಭಕ್ತಾಸಿನಿಂದ ಕದೀನ ಅವರಿ, ನನಗೇನಾದರೂ ಆದ್ರೆ ನಾನು ಸಹಿಸ್ಕೊಳ್ತೀನಿ, ಆದರೆ ನನ್ನ ಭಕ್ತರದ್ದು ನಾನು ಅವಮಾನ ಸಹಿಸ್ಕೊಳ್ಳಂಗಿಲ್ಲ ಅಂತ ಹೇಳಿದರು. ಆ ಪ್ರಕಾರವಾಗಿ ಭಕ್ತಿ ಮಾರ್ಗ ಇದೊಂದು ನಮಗೆ ಬಹಳ ಇಷ್ಟ ಆಯಿತು. ಮತ್ತು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕೆಲವೊಂದೆಲ್ಲ ದೃಷ್ಟಾಂತಗಳು ಗುರು ಮಹಾರಾಜರು ಕೊಡ್ತಾ ಇದ್ದಾಗ ಆ ಒಂದು ಮನಸ್ಸು ಪರಿವರ್ತನೆ ಆಗಿ ಇನ್ನೂ ಹೆಚ್ಚು ಇನ್ನೂ ಹೆಚ್ಚು ನಮಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ತನು ಮನ ಧನ ಕಾಯ ವಾಚ ಮನಸ್ಸು ಅಂತ ಹೇಳ್ತಾರೆ. ಆ ಪ್ರಕಾರವಾಗಿ ಸೇವೆ ಮಾಡಬೇಕಂತ ನಮ್ಗೆ ಇಚ್ಛಾದ. ಆದ್ರೆ ನಾವು ಒಂದು ಆ ಒಂದು ಸಣ್ಣ ಸೂರ್ಯನ ಎದುರಿಗೆ ಒಂದು ಸಣ್ಣ ಬೆಂಕಿ ಹುಳು ಥರ ಆ ಚಿದಂಬರ ಮಹಾಸ್ವಾಮಿನೇ ನಮಗೆ ಪ್ರೇರಣೆ ಮಾಡಬೇಕು, ನಮ್ಮನ್ನು ಆತನ ಸಾಧನಾ ಮಾರ್ಗದೊಳಗೆ ಸ್ವೀಕಾರ ಮಾಡಬೇಕಂತ ಪ್ರಾರ್ಥನಾ ಆದ ನಮ್ಮದು. ಆ ಪ್ರಕಾರವಾಗಿ ಇದು ನಡೆದದಂತ ನಾ ಹೇಳಲಿಕ್ಕೆ ಬಯಸ್ತೀನಿ.
ಇವತ್ತಿನ ದಿನ ಧನ್ಯ ದಿವಸ ಅಂತ ನಾನು ಭಾವಿಸ್ತೇನೆ. ಶ್ರೀ ಕ್ಷೇತ್ರ ಕರ್ಕಿಹಳ್ಳಿಯಿಂದ ಶ್ರೀ ಕ್ಷೇತ್ರ ಕೆಂಗೇರಿ ಮುರುಗೋಡಕ್ಕೆ ತಮ್ಮ ಪಾದಯಾತ್ರೆ ಇದು 26ನೇ ವರ್ಷದಲ್ಲಿ ಮುನ್ನಡೀತಾ ಇದೆ. ಇವತ್ತಿನ ದಿನ ಯಲಬುರ್ಗಾದ ಹತ್ತಿರ ಇರುವಂಥ ಶ್ರೀ ಗುಂಗುರೇಶ್ವರ ದೇವಸ್ಥಾನದಲ್ಲಿ ತಮ್ಮ ಸಂದರ್ಶನದ ಭಾಗ್ಯ ಸಿಕ್ಕಿದ್ದು ನಮ್ಮೆಲ್ಲ ಕುಲಕೋಟಿಯ ಭಕ್ತರ ಒಂದು ಪುಣ್ಯ ಅವೋಭಾಗ್ಯ ಅಂತ ನಾನು ಭಾವಿಸ್ತೇನೆ. ಈ 26 ವರ್ಷ ದಿಂಡಿ ತಾವು ವೀಣಾಕರಿ ಮಹಾರಾಜರಾಗಿ ಈ ದಿಂಡಿಯಲ್ಲಿ ಪಾಲ್ಗೊಳ್ತಾ ಇದ್ದೀರಿ, ತಮ್ಮ ದರ್ಶನ ಭಾಗ್ಯ ನೀಡ್ತಾ ಇದ್ದೀರಿ, ಭಕ್ತರನ್ನು ಉದ್ಧಾರ ಮಾಡ್ತಾ ಇದ್ದೀರಿ. ಈ ದಿಂಡಿ ಒಳಗೆ ತಮಗೆ ವಿಶೇಷವಾಗಿ ಏನಾದರೂ ಅನುಭವಗಳಾಗಿದ್ದರೆ, ಏನಾದರೂ ಮಹಾಸ್ವಾಮಿಯ ಒಂದು ಪ್ರೇರಣೆ ಆಗಿದ್ದರೆ ಅದನ್ನು ಭಕ್ತಕೋಟಿಗೆ ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೇನೆ.
ದಿಂಡಿಯಲ್ಲಿ ಪ್ರತಿಯೊಬ್ಬರಿಗೂ ಸಾಕಷ್ಟು ಅನುಭವಗಳಾಗ್ತಾವೆ, ಏನೆಲ್ಲ ದೃಷ್ಟಾಂತಗಳಾಗ್ತಾವ. ಯಾವ ಬಹಳಷ್ಟು ನಿರಂತರ ನಿರಂತರ ನಾಮಸ್ಮರಣೆ ನಡೆಯುವುದರಿಂದ ಆ ಭಗವಂತ ನಮಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮಾರ್ಗದರ್ಶನ ಮಾಡ್ತಾನೆ. ಪ್ರಪ್ರಥಮವಾಗಿ ನಾವು ಶುರುವಿಗೆ ಹೋಗುವಾಗ ಏನೆಲ್ಲ ಅನುಭವಗಳಾಗ್ತಿದ್ವು, ಯಾವುದು ವ್ಯಕ್ತಪಡಿಸ್ಬೇಕಂತ ನಮಗೀಗ ಕಲ್ಪನಾ ಬರ್ತಾ ಇಲ್ಲ. ಆದರೂ ಕೆಲವೊಮ್ಮೆ ಕರ್ಕಿಹಳ್ಳಿ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ದೃಷ್ಟಾಂತಗಳಾಗ್ತಿದ್ವು. ಮಹಾಸ್ವಾಮಿ ಬಾಬುಗಾಂವ್ ಚಿದಂಬರ ಮಹಾಸ್ವಾಮಿಯ ದರ್ಶನಗಳಾಗ್ತಿದ್ವು. ಪಾರ್ಥಿವೇಶ್ವರ ಪೂಜೆದ ದೃಷ್ಟಾಂತಗಳಾಗ್ತಿದ್ವು.
ದಿಂಡಿ ಹೋಗುವಂತಹ ದೃಷ್ಟಾಂತಗಳಾಗ್ತಿದ್ವು. ಹೀಗೆಲ್ಲ ಅನೇಕ ದೃಷ್ಟಾಂತಗಳು ಆ ಚಿದಂಬರ ಮಹಾಸ್ವಾಮಿ ಕೊಟ್ಟು ನಮಗೆ ನಿರಂತರವಾಗಿ ನಿರಂತರವಾಗಿ ಗುರು ಮಹಾರಾಜರು ಯಾವುದೇ ಮುಖಾಂತರವಾಗಿ ನಮಗೆ ನಿದರ್ಶನ ಕೊಡ್ತಿದ್ರು. ಆದರೂ ನಾವು ಬಹಳ ಇನ್ನಷ್ಟು ಕಲಿಬೇಕಾಗ್ಯದ, ಎಲ್ಲರಲ್ಲಿಯೂ ಸದ್ಗುರು ಭಾವನೆ ಬರಬೇಕಾಗ್ಯದ, ಎಲ್ಲರೂ ಚಿದಂಬರ ಸ್ವರೂಪಿಗಳಂತ ನಾವು ತಿಳ್ಕೊಬೇಕಾಗ್ಯದ. ಆ ಪ್ರಕಾರವಾಗಿ ಚಿದಂಬರ ಮಹಾಸ್ವಾಮಿಗೆ ನಾವು ಪ್ರಾರ್ಥನೆ ಮಾಡ್ಕೋಬೇಕು, ನಮ್ಮನ್ನು ಸಣ್ಣವರೊಳಗೆ ಸಣ್ಣವನನ್ನಾಗಿಡಪ್ಪ, ಮತ್ತು ಎಲ್ಲರಲ್ಲಿಯೂ ಸಮಭಾವ, ಎಲ್ಲರಲ್ಲಿಯೂ ಸದ್ಗುರುವಿನ ಭಾವನಾ, ಚಿದಂಬರನ ದರ್ಶನ ಭಾವನಾ ಕೊಡುವಂತೆ ಮಾಡು. ಎಲ್ಲ ಚಿದಂಬರ ಭಕ್ತರ ಒಂದು ಉದ್ದೇಶದ ಆ ಮಹಾಸ್ವಾಮಿಯ ದರ್ಶನ ಆಗಬೇಕು. ನವಲಕ್ಷ ಪತಾಕ ಕೆಂಗೇರಿ ಮುರುಗೋಡದಲ್ಲಿ ಹಾರುವುದು, ಮನೆ ಮನೆಯಲ್ಲಿ ಚಿದಂಬರ ನಾಮಗರ್ಜನೆ ಆಗಬೇಕು. ಇದನ್ನು ಸ್ವತಃ ಚಿದಂಬರ ಮಹಾಸ್ವಾಮಿಗಳು ಹೇಳಿದ್ದಂತಹ ಭಕ್ತ ಕಾರಣಿಗೆ ಹೇಳಿರ್ತಾರೆ. ಈಗ ಅದು ಗುಪ್ತವಾಗಿದೆ ನಂದು ಅವತಾರ. 100 ವರ್ಷ ಕೃಷ್ಣ ಅವತಾರದ್ದು ನಾನು ಬಾಕಿಗೊಳಿಸೀನಿ, ಅರ್ಧ ಮಾತ್ರ ಚಿದಂಬರ ಅವತಾರ ಮಾಡೀನಿ, ಇನ್ನೂ ಅರ್ಧ ಬಾಕಿ ಉಳಿಸಿ ಮುಂದೆ ಯಾವಾಗ ಅಧರ್ಮ ಹೆಚ್ಚಾಗ್ತದ, ಎಲ್ಲ ಚತುರ್ವರ್ಣೀಯರು ಧರ್ಮ ವಿಮುಖರಾಗ್ತಾರ, ಯಾರು ಒಂದು ಮಾಡಬಾರ್ದು ಮಾಡ್ತಾರ, ಅಂತಹ ಸಮಯದೊಳಗೆ ಇನ್ನೂ 44 ವರ್ಷ ಬಾಕಿ ಉಳಿಸ್ಯಾರ ಚಿದಂಬರ ಮಹಾಸ್ವಾಮಿ. ನಾನು ಮತ್ತೆ ಅವತಾರವಾಗಿ ಬರ್ತೀನಿ, ಅವಾಗ ಚಿದಂಬರ ನಾಮಗರ್ಜನೆ ಮನೆ ಮನೆಯೊಳಗೆ ಆಗ್ತದ, ಮನೆ ಮನೆಯೊಳಗೆ ಪತಾಕ ಹಾರ್ತಾವ. 9 ಲಕ್ಷ ಪತಾಕ ಮುರುಗೋಡ್ತೆ ಇದನ್ನೇ, ಕೆಂಗೇರ್ತೆ ಇದನ್ನೇ, 9 ಲಕ್ಷ ಪತಾಕ ಭವತೆ ಮಣವಾವಿ ಅನ್ನೋ ಅಭಂಗವಾಣಿಯಂತೆ ಆ ಪತಾಕಗಳ ಹಾರ್ತಾವ ಅಂತ ಹೇಳಿದ್ದು. ಅದೆಲ್ಲ ಭಾಗ್ಯ ನಮಗೆ ಸಿಗಬೇಕು. ಆ ದಿಂಡಿ ಮಾರ್ಗ ಅದನ್ನು ದರ್ಶನ ಭಾಗ್ಯ ನಮಗೆ ಚಿದಂಬರ ಮಹಾಸ್ವಾಮಿ ಕೊಡ್ಬೇಕಂತ ಹೇಳಿ ಹೇಳ್ತಾ ಆ ಮಹಾಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಗುರುಗಳೇ, ಇಲ್ಲಿವರೆಗೂ
ಇದಕ್ಕೂ ಹಾಗೇ ನಮ್ಮ ಮೂಲ ಕ್ಷೇತ್ರದ ಆಶೀರ್ವಾದ ಮತ್ತು ಸಹಕಾರ ಸದಾ ಇದೆ. ನಾವು 99ನೇ ಇಸ್ವಿಯಲ್ಲಿ ಕರ್ಕಿಹಳ್ಳಿ ದಿಂಡಿ ಪ್ರಾರಂಭ ಮಾಡುವಾಗ ಆಗಿನ ಪೀಠಾಧಿಕಾರಿಗಳಂತಹ ಶಂಕರ ದೀಕ್ಷಿತ ಮಹಾರಾಜರಿಗೆ ಹೋಗಿ ಆಶೀರ್ವಾದ ಪಡ್ಕೊಂಡು ಬಂದಿದ್ವಿ. ಅವರು ಆಗಲಿ ಮಕ್ಕಳ ಕ್ಷೇತ್ರಗಳಿಂದ ದಿಂಡಿಗಳು ಬರಬೇಕು, ಮಹಾಸ್ವಾಮಿ ಮಕ್ಕಳ ಕ್ಷೇತ್ರಗಳಿಂದನೂ ಅಂತ ಹೇಳಿ ಆಶೀರ್ವಾದ ಮಾಡಿ, ಮೃತ್ಯುಂಜಯ ದೀಕ್ಷಿತರ ಕ್ಷೇತ್ರವಾದಂಥ ಕರ್ಕಿಹಳ್ಳಿಯಿಂದನೂ ನೀವು ಬರ್ರಿ ಅಂತ ಹೇಳಿ ಆಶೀರ್ವಾದ ಮಾಡಿದರು. ಹೀಗಾಗಿ ಆ ಮೂಲ ಕ್ಷೇತ್ರದ ಆಶೀರ್ವಾದ ನಮ್ಗೆ ಪ್ರತಿ ವರ್ಷವೂ ಅವರ ತಮ್ಮ ಆದೇಶದಲ್ಲಿ ಮೂಲ ಕ್ಷೇತ್ರದ ಪೀಠಾಧಿಕಾರಿಗಳು ನಮ್ಗೆ ರಕ್ಷಾ ಕವಚವಾಗಿ ಆಶೀರ್ವಾದ ಮಾಡಿದ್ದಾರೆ. ಅದು ಒಂದು ನಮ್ಮ ಭಾಗ್ಯನೇ ಸರಿ ಅಂತ ಹೇಳ್ತೇನೆ.
ಗುರುಗಳೇ, ಇಲ್ಲಿವರೆಗೂ ಸಾಕಷ್ಟು ವಿಷಯಗಳನ್ನು ನಮಗೆ ತಿಳಿಸಿ ನಮ್ಮನ್ನು ಉದ್ಧಾರ ಮಾಡಿದಿರಿ. ಈ ಕರ್ಕಿಹಳ್ಳಿ ದಿಂಡಿ ವಿಶೇಷತೆಯನ್ನು ನಾವು ಎಲ್ಲ ಮನಗಂಡಿದ್ದೇವೆ.
ಬಹಳ ಭಕ್ತರಿಗೆ ಗೊತ್ತಿರೋ ಹಾಗೆ ಈ ದಿಂಡಿಯೊಳಗೆ ವೀಣಾ ಝೇಂಕಾರ ಆಗಿದ್ದುಂಟು. ಸಾಕ್ಷಾತ್ ಮಾರುತಿ ವಾನರ ರೂಪದಿಂದ ಬಂದು ಪ್ರಸಾದವನ್ನು ಸ್ವೀಕರಿಸಿದ್ದುಂಟು. ಹಿಂಗೆ ಅನೇಕ ಅಘಟಿತ ಘಟನೆಗಳು ಈ ದಿಂಡಿಯಲ್ಲಿ ನಡೆದಾವು. ಹೀಗಾಗಿ ಈ ದಿಂಡಿಯ ವಿಶೇಷತೆ ಭಕ್ತಕ್ಕೆ ಬಹಳ ಒಂದು ಪ್ರೇರಣೆಯಾಗಿದೆ, ಒಂದು ಭಕ್ತಿ ಮಾರ್ಗಕ್ಕೆ ಮಾರ್ಗದರ್ಶನವಾಗಿದೆ. ಆ ನಿಟ್ಟಿನಲ್ಲಿ ಇಲ್ಲಿವರೆಗೂ ತಮ್ಮ ನಾಲ್ಕು ಅಮೃತವಾಣಿಯಿಂದ ನಮ್ಮನ್ನು ಉದ್ಧರಿಸಿದ್ದಕ್ಕಾಗಿ ಎಲ್ಲ ಭಕ್ತಕೋಟಿ ಪರವಾಗಿ ತಮಗೆ ದೀರ್ಘದಂಡ ಪ್ರಣಾಮಗಳನ್ನು ತಿಳಿಸುತ್ತಾ, ಇನ್ನೂ ತಮ್ಮ ಈ ಅಮೃತವಾಣಿ ನಮಗೆ ಇನ್ನೂ ಹೆಚ್ಚು ಹೆಚ್ಚಿಗೆ ಸಿಗಲಿ ಮತ್ತು ಈ ಒಂದು ದಿಂಡಿಯ ಸಂಪ್ರದಾಯ ಎಲ್ಲ ಭಕ್ತವೃಂದಕ್ಕೆ ಇನ್ನೂ ಹೆಚ್ಚಿನಗೆ ಬೆಳೀಲಿ ಅಂತ ನಾನು ಪ್ರಾರ್ಥನಾ ಮಾಡ್ಕೊತಾ ತಮಗೆ ಎಲ್ಲ ಭಕ್ತಕೋಟಿ ಪರವಾಗಿ ಮತ್ತೊಂದು ಆವರ್ತಿ ದೀರ್ಘದಂಡ ಪ್ರಣಾಮಗಳನ್ನು ತಿಳಿಸ್ತೀನಿ. ಜೈ ಚಿದಂಬರ.
ಜೈ ಚಿದಂಬರ, ಜೈ ಚಿದಂಬರ. ತಮಗೂ ಸಾಷ್ಟಾಂಗ ನಮಸ್ಕಾರಗಳು.